ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಯಾರು?
ಸರ್, TATA Ace Gold ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹೌದೌದು, ಹೇಳಿ.
ಮಾಡಲ್ ಎಷ್ಟು ಗಾಡಿ ಇದು?
ಅದು ಬಂದ್ಬಿಟ್ಟು 2021 ರಿಜಿಸ್ಟ್ರೇಷನ್ ಆಗಿರೋದು, 20 ಮಾಡಲ್ ಸರ್.
ಓನರ್ ಎಷ್ಟಾಗಿದ್ದಾರೆ?
Single owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಇಲ್ಲ ಸರ್, FC insurance due ಇದೆ.
ಅದನ್ನ ಮಾಡಿಸ್ಕೊಡ್ತೀರಾ?
ಮಾಡಿಸ್ಕೊಡ್ತೀವಿ ಸರ್. ಇಲ್ಲ ಅವರೇ ಮಾಡ್ಕೊಳ್ತೀನಿ ಅಂದ್ರೆ ಮಾಡ್ಕೊಡ್ಲಿ.
ಬೇಕಂದ್ರೆ ಮಾಡಿಸ್ಕೊಡ್ತೀರಾ?
ಹಾಂ ಸರ್.
TATA Ace Gold ಇದು?
ಹೌದು, ಗೋಲ್ಡ್ ಸರ್.
ಅದ್ರ ಲೋನ್ ಇದೆಯಾ ಗಾಡಿ ಮೇಲೆ?
ಲೋನ್ ಒಂದು ಎರಡು ಕಂತು ಇದೆ ಸರ್, ನಾನು ಕಟ್ಬಿಡ್ತೀನಿ.
ಕಟ್ಕೊಡ್ತೀರಾ?
ಹೌದು.
ಟೈರ್ ಕಂಡೀಷನ್?
ಹಾಂ, ಇದೆ ಸರ್, ಒಂದು 80% ಇದೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
37,000 ಆಗಿದೆ ಸರ್.
37,000 ಐತೆ.
ಹೌದು ಸರ್.
ಇದು ಡೀಸೆಲ್ ವೇರಿಯಂಟಾ?
ಹಾಂ, ಡೀಸೆಲ್.
ಕೊಡುತ್ತೆ ಮೈಲೇಜ್ ಇದೆ ಗಾಡಿ?
ಹಾಂ, ಕೊಡುತ್ತೆ ಸರ್.
ಒಂದು 17-18 ಕೊಡುತ್ತೆ.
ಹಾಂ, ಕೊಡುತ್ತೆ ಆರಾಮ್.
ಹಿಂದ್ಗಡೆ ತೊಟ್ಟೆ ಎಲ್ಲ ಚೆನ್ನಾಗಿದೆಯಾ ಒಳಗಡೆ?
ಎಲ್ಲ ಚೆನ್ನಾಗಿದೆ ಸರ್, ಶೋರೂಮ್ ಹಿಸ್ಟ್ರಿ ಇದೆ ಅದು. ಮೊನ್ನೆ ತಾನೇ ಆಯಿಲ್ ಚೇಂಜಿಂಗ್ ಮಾಡ್ಸಿದ್ದೀನಿ.
ಎಕ್ಸ್ಟ್ರಾ ಏನು ಮಾಡಿಸಿಲ್ವಾ ಗಾಡಿಗೆ ಎಕ್ಸ್ಟ್ರಾ?
ಎಕ್ಸ್ಟ್ರಾ ಒಳಗೊಂದು ಟೇಪ್ ಇದೆ ಸರ್, ಅಷ್ಟೇ.
ಟೇಪ್ ಐತೆ.
ಮತ್ತೆ ಮುಂದೆ ಮುಂದೆ ಬಂಪರ್ ಇದೆ.
ಇವಾಗ ಎಲ್ಲೈತೆ ಲೊಕೇಶನ್ ಇದ್ರೆ ಗಾಡಿ?
Ginigera sir, Koppal district, Ginigera.
Koppal district.
Ginigera sir, ಗಿಣಿಗೆರೆಯಿಂದ 8 kilometre ಆಗುತ್ತೆ ಕೊಪ್ಪಳಗೆ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಹಾಂ ಸರ್.
ರೇಟ್ ಎಷ್ಟು ಹೇಳ್ತೀರಾ ಗಾಡಿ?
ಹಲೋ.
ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ?
4.20 ಸರ್.
4.20. ಮಾಡಲ್?
ಎಲ್ಲ ನಾವೇ ಮಾಡಿಸ್ಕೊಡ್ತೀವಿ.
ಹಾಂ.
ಅವ್ರ ಹೆಸ್ರ ಮೇಲೆ ಬಂದ್ಬಿಟ್ಟು ಅವ್ರು ಮಾಡ್ಕೊಳ್ಬೇಕು.
ಮಾಡಲ್ ಎಷ್ಟು ಗಾಡಿ ಇದು?
21 ಸರ್.
21, ಸಿಂಗಲ್ ಓನರಾ?
ಹೌದು ಸರ್.
ಡಾಕ್ಯುಮೆಂಟ್ಸ್ ನೀವು ಮಾಡಿಸ್ಕೊಡ್ತೀರಾ?
ಹೆಸ್ರ ಮೇಲೆ ಅವ್ರು ಮಾಡ್ಕೊಳ್ಬೇಕು ಸರ್, ನಾ FC insurance ಅದೆಲ್ಲ ಕಟ್ಕೊಡ್ತೀನಿ.
4 ಲಕ್ಷದ ಎಷ್ಟು ಹೇಳಿದ್ರಿ?
24 ಲಕ್ಷ 20.
ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಬರಲಿ ಸರ್, ಅವ್ರು ನೋಡ್ಕೊಡ್ತೀನಿ, ಕಡೆ ಮಾಡೋದು.
ಒಂದು 10-20 ಸಾವಿರ ಬಿಡ್ತೀರಾ?
ಹಾಂ, ಇಲ್ಲ ಅವರೇ ಎಲ್ಲ ಮಾಡ್ಕೊಳ್ತೀನಿ ಅಂದ್ರೆ 3.80 ನಾನು ಕೊಡ್ತೀನಿ.
ಇನ್ಸೂರೆನ್ಸ್ FC ಎಲ್ಲ ಅವರೇ ಮಾಡಿಸ್ಕೋಬೇಕು.
ಎಲ್ಲ ಅವರೇ ಮಾಡ್ಕೊಳ್ತೀನಿ ಅಂದ್ರೆ ನಾನು 3.80 ಕೊಡ್ತೀನಿ.
3.80 ಕೊಡ್ತೀರಾ?
ಹೌದು.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಕೊಡ್ತೀನಿ ಸರ್, ಖಂಡಿತ.
Thank you ಅಣ್ಣ.
Okay sir, okay, thank you.